ಯರಪ್ ಆಕ್ಚಲಿ ನನ್ನ ಫ್ರೆಂಡ್ ಮದ್ವೆ ಇರ್ತದೆ ಸೊ ಹಾಗಾಗಿ ಶಾರ್ಟ್ ಟ್ರಿಪ್ ಅಷ್ಟೇ ಅಂಡ್ ಇವತ್ತು ಕೋರ್ಮಂಗ್ಲದಲ್ಲ

ಆಮೇಲೆ ಎಲ್ಲರ ಜೊತೆಗೆ ಒಂದು ವಿಚಾರದ ಬಗ್ಗೆ ಮಾತಾಡಿ ಅಂದ್ರೆ ಅರೆ ಚಂದ್ರ ವಿಚಾರವಾಗಿ ಪ್ರತಿಕ್ರಿಯೆ ನೀಡ್ತಾ ಬಂದಿರಿ ಸಾಕಷ್ಟು ಹೇಳುವಣಿಗೆಗಳಾಯಿತು ನೀವು ಪೊಲೀಸ್ ಸ್ಟೇಷನ್ ನಲ್ಲಿ ಇರುವಂತವರು ಅವರ ಅಭಿಮಾನಗಳು ವಿಚಾರ ಈಗಾಗಿರುವಂತ ಇರುವಂತದ್ದು ಕೂಡ ಒಂದು ಅಷ್ಟು ಸಂದೇಶಗಳನ್ನು ತಾವು ಕೊಟ್ಟಿದ್ವಿ ಅದಾದಮೇಲೆ ನಾನು ಏನು ಹೇಳಬೇಕಿಲ್ಲ ಹೇಳಿಬಿಡಿದೆ ಏನು ಹೇಳಿದ ನಿಮಗೆ ಐ ವಾಸ್ ತುಂಬಾ ಖುಷಿ ಯಾಕಂದ್ರೆ ಇದೆಲ್ಲ ಅದ್ಮೇಲೆ ಕಾಮೆಂಟ್ ಸೆಕ್ಷನ್ ಸ್ವಚ್ಛ ಭಾರತ್ ಅಂತ ಹೇಳ್ಬೋದು ಹೌದು ದೇರ್ ಆರ್ ನೋ ಬ್ಯಾಡ್ ಕಾಮೆಂಟ್ಸ್ ಹೆಣ್ಮಕ್ಳಿಗೆ ಸ್ವಲ್ಪ ಧೈರ್ಯ ಬಂದಿದೆ ಅವ್ರಿಗೆ ಟ್ರೋಲಿಂಗ್ ಎಲ್ಲ ಕಡಿಮೆ ಆಗಿದೆ ಸೊ ಹಾಗಾಗಿ ಐ ಫೀಲ್ ಲೈಕ್ ಎಲ್ಲೋ ಒಂದು ಕಡೆ ಒಂದು ಒಳ್ಳೇದಾಯಿತು ಅಂತ ಆ್ಯಂಡ್ ಆನ್ ದಿ ಅದರ್ ಸೈಡ್ ಐ ಥಿಂಕ್ ಪೊಲೀಸ್ ಕಮಿಷನರ್ ಹತ್ರ ಮಾತಾಡದೆ ಎಲ್ಲೂ ಅರೆಸ್ಟ್ಗಳು ಆಗ್ತಾ ಇದೆ ಎಷ್ಟೋ ಜನ ಅವರು ಫೋನ್ ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸೊ ಅವ್ರೆಲ್ಲ ಟಿ ವಿ ನೈನ್ ಆಯ್ತಾ Angin sa adik datang ಬರುತ್ತೆ ಸೊ ಇನ್ನೂ ಒಂದಷ್ಟು ಜನ ಅರೆಸ್ಟ್ ಆಗ್ತಾರೆ ಇಲ್ಲಿವರೆಗೂ ಐ ತಿಂಕ್ ಒಂದು ಏಳು ಜನ ಅರೆಸ್ಟ್ ಆಗಿದ್ದಾರೆ ಮುಂದೆ ಇನ್ನಷ್ಟು ಜನನೂ ಅರೆಸ್ಟ್ ಆಗ್ತಾರೆ ಅಂತ ಹೇಳಿದ್ದಾರೆ ಅದೇ ನಾನು ಹೇಳ್ದಂಗೆ ಅವರು ಫೋನ್ ಸ್ಟಾಪ್ ಮಾಡಿ ಮನೆ ಬಿಟ್ಟು ಹೋಗಿದ್ದಾರೆ ಆಗಿದೆ ಈಗಲೂ ಕೂಡ ಇನ್ನೂ ಒಂದಷ್ಟು ಇದೇ ರೀತಿಯಾದಂಥ ಘಟನೆಗಳು ಆಗ್ತದೆ ಬಟ್ ಅವ್ರಿಗೆ ಏನು ಸಂದೇಶವನ್ನು ಕೊಡ್ತಿದ್ದೀವಿ ಎಲ್ಲ ಆದ್ಮೇಲೂ ಕೂಡ ಫಸ್ಟು ನಿಮ್ಮ ಲೈಫ್ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಿ ಅಂತ ಕಲೀರಿ ಒಳ್ಳೆ ಬುದ್ಧಿ ಕಲೀರಿ ಲರ್ನ್ ಟು ರೆಸ್ಪೆಕ್ಟ್ ಫಿಮೇಲ್ ನಿಮ್ಮ ತಂದೆ ತಾಯಿನ ಮಾಡಿ ಒಂದು ಒಳ್ಳೆ ಕೆಲಸ ನೋಡಿ ಬ್ಯುಸಿ ಆಗಿ ಅಂತ ನಾನು ಇಷ್ಟ ಪಡ್ತೀನಿ ಇಟ್ಸ್ ದಿ ಐಡಲ್ ಬ್ರೈನ್ ದಟ್ ಡಸ್ ಆಲ್ ದಟ್ ಐಡಿಲ್ ಬ್ರೈನ್ ಅಂತ ಹೇಳೋದು ವರ್ಕ್ಶಾಪ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ ಹಾಗೆ ನಾವು ಸುಮ್ಮನೆ ಮನೇಲಿ ಕೂತಿರುವಾಗ ಅದು ಏನು ಕೆಲಸ ಇಲ್ಲ

ತುಂಬಾ ಚೆನ್ನಾಗಿ ಅವ್ರು ಬೆಳೆದ್ರು ನಮ್ಮ ಇಂಡಸ್ಟ್ರಿನಲ್ಲಿ ಒಳ್ಳೊಳ್ಳೆ ಹಿಡ್ಸ್ ಕೊಟ್ಟಿದ್ದಾರೆ ಅಂಡ್ ಒಳ್ಳೆ ಹೆಸರು ಕೂಡ ಮಾಡ್ಕೊಂಡಿದ್ರು ಸೊ ಆ ಒಂದು ಅವರು ಗ್ರೋತ್ ನೋಡಿ ನನಗೆ ಹೆಮ್ಮೆ ಆಗ್ತಾ ಇತ್ತು ಯಾಕಂದ್ರೆ ಏನು ಅವರು ಬಂದು ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಹೆಸರು ಮಾಡಿ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಒಂದು ಖುಷಿ ಆಗುತ್ತೆ ಬಟ್ ಇವತ್ತು ನನಗೆ ಈಗ ಆಗದೆ ಹೋಗಿದ್ದಿದ್ರೆ ಇನ್ನೂ ಅಷ್ಟು ಚೆನ್ನಾಗಿರ್ಬೋದಾಗಿತ್ತು ಆದರೆ ಅವ್ರ ಜೀವನ ಹಾಳು ಮಾಡ್ಕೊಂಡ್ರ ಅಂತ ಅಲ್ಲಿಗೆ ನನಗೆ ಫ್ಯೂಚರ್ ಆಯ್ತು ಅಷ್ಟೇ ಬಟ್ ಒಂದು ಸಮಾಜದಲ್ಲಿ ಇದೀವಿ ನಾವು ಕಾನೂನು ಅಂದರೆ ನಾವೆಲ್ಲರೂ ನಾವು ರೆಸ್ಪೆಕ್ಟ್ ಕೊಡಬೇಕು ಅಂಡ್ ಕಾನೂನು ಪ್ರಕಾರ ನಡ್ಕೊಂಡ್ರೇ ನಾವು

ಸೋ ಫ್ರಮ್ ಸೋ ನೋಡಿ ಅದರಲ್ಲಿ ಎಲ್ಲಾ ಹೊಸಬ್ರು ಜೆ ಪಿ ಟಿ ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ ಅಂಡ್ ರಾಜಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಮೂರು ಜನ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ಅದರಿಂದ ನಾವು ಎಷ್ಟೋ ಕಲಿಬಹುದು ಯಾಕಂದ್ರೆ ಬಿಗ್ ಬಜೆಟ್ ಬೇಕಾಗಿಲ್ಲ ಹೀರೋಸು ಬೇಕಾಗಿಲ್ಲ ಕಥೆ ಚೆನ್ನಾಗಿದ್ರೆ ಜನ ಸಿನಿಮಾ ನೋಡ್ತಾರೆ ಮೇಡಮ್ ಈಗ ಟೆಬಲ್ ಸಿನಿಮಾ ಬಿಗ್ ಬಜೆಟ್ ಪ್ರೊಡ್ಯೂಸರ್ ನಟ ಈಗ ಜೈಲ್ಗೆ ಹೋಗಿರುತ್ತೆ ಸಿನಿಮಾಗೆ ಇಂಪ್ಯಾಕ್ಟ್ ಆಗುತ್ತೆ ಪ್ರೊಡ್ಯೂಸರ್ ನಷ್ಟ ಆಗುತ್ತೆ ಅನ್ನೋ ಒಂದು ಕೂಡ ಚರ್ಚೆ ಬಗ್ಗೆ ಏನಿಲ್ಲ ಅದು ಸರ್ಕಮ್ಸ್ಟಾನ್ಶಿಯಲ್ ಅಲ್ವಾಪ್ಪ ಅದ್ರ ಬಗ್ಗೆ ಏನು ಏನ್ ಅದು ಆಗಿರೋದಾಗಿದೆ ಅಂಡ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಡ್ಲೇಬೇಕು ಮುಖ್ಯ ಅಂತ ಅಲ್ಲ ಸಮಾಜದ ಬಗ್ಗೆ ನಾವು ಯೋಚನೆ ಮಾಡಬೇಕು ಮಾಡ್ಬೇಕು ಒಂದು ಸೋಷಿಯಲ್ ಇವತ್ತು ದರ್ಶನ್ ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಅಭಿಮಾನಿಗಳಿಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕನೆಕ್ಟ್ ಆಗಕ್ಕೆ ವಿಜಯಲಕ್ಷ್ಮಿ ಅವರು ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತೀನಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ದರ್ಶನ್ ವಿಜಯಲಕ್ಷ್ಮಿ ಹ್ಯಾಂಡಲ್ ಬೆಳವಣಿಗೆ ಗುಡ್ ಅವರು ಒಂದ್ ಹೆಣ್ಣಲ್ವಾ ಅವ್ರಿಗೆ ಅರ್ಥ ಆಗತ್ತೆ ಇದರದಿಂದ ಏನೇನ್ ಆಗತ್ತೆ ಅಂತ ಆತರ ಮಾಡಬಾರ್ದು ಅಂತ ಐ ಹೋಪ್ ವಿಜಯಲಕ್ಷ್ಮಿ ಅವರು ಅವರು ದರ್ಶನ್ ಫ್ಯಾನ್ಸ್ ಅವ್ರ ಏನ್ ಒಳ್ಳೆ ರೀತಿನಲ್ಲಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗಿ ಅಂತ ನಾನು